Hello fam, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ಥರ ನಿಮ್ಮ ಮನೇಲೂ ಮಕ್ಕಳಿದ್ದಾರಾ ನೋಡಿ. ನನ್ನ ಪರ್ಸಲ್ಲೇ ತೊಗೊಂಡು ಅವಳು ಗೋಲ್ಗೋಕ್ಕೆ ದುಡ್ಡು ಹಾಕ್ತಾ ಇದ್ದಾಳೆ. ನಿಮ್ಮ ಮನೇಲಿ ಈ ಥರ ಬುದ್ಧಿವಂತ ಮಕ್ಕಳಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೇನೇ ವೀಡಿಯೋನ ಫುಲ್ಲಾಗಿ ನೋಡಿ, ಲೈಕು ಸಬ್ಸ್ಕ್ರೈಬ್ ಆಗತ್ತ ಮರಿಬೇಡಿ. ನನ್ನ ಮಗಳು ಮಾರ್ನಿಂಗ್ ಮಾರ್ನಿಂಗೇ ಹೇರ್ ಕಟ್ ಮಾಡ್ತೀನಿ ಬಮ್ಮ ಅಂತ ಹೇಳ್ಬಿಟ್ಟು ಚೇರ್ ಮೇಲೆ ಕೂರಿಸ್ಕೊಂಡು ಹೇರ್ ಕಟ್ ಮಾಡ್ತಾ ಇದ್ಲು. ಹಾಗೇನೇ ವೀಡಿಯೋನ ಫುಲ್ಲಾಗಿ ನೋಡಿ. ಒಂದು ಟಿಪ್ಸ್ ಇದೆ, ಕಫ ಮತ್ತು ಕೆಮ್ಮಾದರೆ ಏನು ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿದೆ, ಫುಲ್ ನೋಡಿ.
ಆ್ಯಕ್ಚುಲಿ ನವನಿಗೆ ಇವತ್ತು ನಾನು ಒಂದು ರೆಸಿಪಿ ಮಾಡಿದ್ದೆ. ಯಾವುದಪ್ಪ ಅಂದರೆ ದೊಡ್ಡ ಪತ್ರೆಯಲ್ಲಿ ಚಟ್ನಿ ಮಾಡಿದ್ದೆ. ಹಾಗೆ ಕೊಟ್ಟರೆ ನನ್ನ ಮಗಳು ತಿಂತಿರ್ಲಿಲ್ಲ. ಬಟ್ ಇದು ಓಕೆ, ಹೆಲ್ತಿಯಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ದೊಡ್ಡ ಪತ್ರೆಯಲ್ಲಿ ನಾನು ಚಟ್ನಿ ಮಾಡಿದೆ. ಆ ರೆಸಿಪಿನ ನಿಮಗೆ ನಾನು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ಮಕ್ಳುಗಳಿಗೆ ಏನಾದ್ರು ಕಫ ಇತ್ತು ಅಂತಂದರೆ, ಅಲರ್ಜಿ ಇತ್ತು ಅಂತ ಅಂದರೆ ದಯವಿಟ್ಟು ಈ ಥರ ಚಟ್ನಿ ಟೈಪಲ್ಲಿ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಹ ತಿನ್ಬೋದು, ಹೆಲ್ತ್ಗೆ ತುಂಬಾ ಒಳ್ಳೆಯದು. <laughs> ಕೆಮ್ಮೇನಾರ ಇತ್ತು ಅಂತ ಅಂದರು ಕೆಮ್ಮಿಗೂ ತುಂಬಾ ಒಳ್ಳೆಯದು. ಯಾಕೆ ನಮ್ಮ ಮನೆಯವರು ಒಂದು ಸ್ವಲ್ಪ ಕಫ ಆಗಿದೆ ಅಂತ ಅಂದರು, ಹಾಗಾಗಿ ನಾವೇ ಮಾಡ್ದು. ಬನ್ನಿ ಊಟಕ್ಕೇನು ಊಟ ಮಾಡಿ ಬನ್ನಿ.
ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರೋದು ದೊಡ್ಡ ಪತ್ರೆ ಚಟ್ನಿ. ನಾವು ಮನೇಲಿ ದೊಡ್ಡ ಪತ್ರೆನ ನಾವು ಬೆಳೆಸಿದ್ದು, ಯಾಕೆ ಅಂದರೆ ಇಲ್ಲಿ ಬಂದರೆ ಪಾಪುಗೆ ಕಫ ಆಗತ್ತೆ ಅಂದ್ಬಿಟ್ಟು ಒಂದು ಬೇಸಿಕಲಿ ಏನು ಮಾಡಿದ್ದು, ನಾವೇನೇ ಬೆಳೆಸ್ಕೊಂಡಿದ್ದು. ಹಾಗಾಗಿ ಫಸ್ಟ್ ಅದನ್ನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳಿ. ಅದ್ರದ್ದು ಸ್ಮೆಲ್ಲೆಲ್ಲ ಹೋಗಿ, ಸ್ಮೆಲ್ಲೆಲ್ಲ ಹೋದ್ಮೇಲೆ ಏನು ಮಾಡಿ ಅಂತ ಅಂದರೆ, ಇಷ್ಟು ಐಟಮ್ ಏನಿದೆ ಇಷ್ಟು ಐಟಮ್ನು ನೀವು ಅದ್ರ ಜೊತೆಲಿ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಹಾಕೊಳ್ಳಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ನೋಡಿ. ಕಫ ಇತ್ತು ಅಂದರೆ, ಕೆಮ್ಮಿತ್ತು ಅಂದರೆ, ಅಲರ್ಜಿ ಇತ್ತು ಅಂತ ಅಂದರೆ ಕಂಪ್ಲೀಟಾಗಿ ರಿಲೀಫ್ ಆಗುತ್ತೆ. ಮಕ್ಳುಗಳಿಗೂ ಸಹ ಇದನ್ನ ಮಾಡಿಕೊಡಿ. ಚಟ್ನಿಲಿ ಡಿಫ್ರೆಂಟು ಟೇಸ್ಟ್ ಸಕ್ಕತ್ತಾಗಿ ಬಂತು. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಈ ರೆಸಿಪಿನ ಮಾಡಿದ್ದು. ನಮ್ಮನೆಯವ್ರಿಗೆ ಒಂದು ಸ್ವಲ್ಪ ಲೈಟಾಗಿ ಕಫ ಆಗಿತ್ತು. ನೈಟೇ ಹೇಳಿದರು ನನಗೆ ದೊಡ್ಡ ಪತ್ರೆದು ಚಟ್ನಿ ಮಾಡಿಕೊಡು ಅಂತ. ಶೋರ್ ಮಾಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಅರ್ಲಿ ಮಾರ್ನಿಂಗೇನೆ ನಾನು ಚಟ್ನಿ ಮಾಡಿ ಇಟ್ಟೆ. ನಾನು ಫಸ್ಟ್ ಟೈಮ್ ತಿಂದಿದ್ದು, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ನೋಡಿ, ನೀವು ಸಹ ತಿನ್ಬೋದು. ಡೈರೆಕ್ಟಾಗಿ ಎಲೆನೇ ತಿನ್ನೋದ್ಕಿಂತ ಇಷ್ಟೆಲ್ಲ ಐಟಮ್ಸ್ಗಳನ್ನ ಹಾಕಿ ನಾವು ತಿನ್ನೋದ್ರಿಂದ ಲೈಕ್ ಒಂದು ಚಟ್ನಿ ಥರನೇ ಫ್ಲೇವರ್ಸ್ ಬರುತ್ತೆ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ರೆಸಿಪಿನ ಮಾಡಿ. ಅದು ಫ್ರೈ ಮಾಡ್ತಾನೆ ಇದ್ದೀನಿ, ಯಾಕೆಂದರೆ ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಜಾಡಲ್ಲಿ ರುಬ್ಕೊಳ್ಳಿ. ಬಿಸಿ ಹಾಕೋಕೆ ಹೋಗಬೇಡಿ. ಯಾರಿಗೆಲ್ಲ ಮಿಕ್ಸಿ ಸೌಂಡು ಆಗಲ್ಲ ದಯವಿಟ್ಟು ಕಾಮೆಂಟ್ ಮಾಡಿ. ನನಗೂ ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಾ ಇತ್ತು. ಬಟ್ ಮುಚ್ಚುಳ ತೆಗ್ದಾದ್ಮೇಲೆ ಆ ಸ್ಮೆಲ್ಲೇ ಸಖತ್ತಾಗಿತ್ತು. ಇನ್ನು ಕಂಪ್ಲೀಟ್ ಆದಮೇಲೆ ಎಷ್ಟು ಸಖತ್ತಾಗಿರತ್ತೆ ಅಂತ ಹೇಳೋಕ್ಕಾಗಲ್ಲ. ನೀವು ಒನ್ ಟೈಮು ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿರತ್ತೆ. ಯಾರೆಲ್ಲ ಇದನ್ನ ಟ್ರೈ ಮಾಡ್ತೀರಾ ಪ್ಲೀಸ್ ಕಾಮೆಂಟ್ ಮಾಡಿ. ಸ್ವಲ್ಪ ನಾನು ಎಣ್ಣೆ ಮತ್ತು ತುಪ್ಪದಲ್ಲೇ ನಾನು ಏನು ಮಾಡ್ಕೊಂಡೆ, ಅದಕ್ಕೆ ಒಗ್ಗರಣೆ ಕೊಟ್ಕೊಂಡೆ.
ಒಗ್ಗರಣೆಗೆ ಬೇಕಾಗಿರೋ ಐಟಮ್ಗಳು ಎಲ್ಲ ಗೊತ್ತಿರುತ್ತಲ್ಲ, ಸೊ ನಿಮ್ಗೆ ಏನೇನು ಬೇಕು ಕಂಫರ್ಟಬಲ್ ಆಗಿರುವಂಥ ಐಟಮ್ಗಳು ಹಾಕೊಳ್ಳಿ. ಆಡ್ಸಿದ್ದೆಲ್ಲ ನಾನು ಮಿಕ್ಸಿದ್ದೆಲ್ಲ ತೆಗೆದು ಒಳಗಡೆ ಇಟ್ಟೆ. ನನ್ನ ಮಗಳು ಮಿಕ್ಸಿದ್ ಎತ್ತಿಟ್ಟಿದ್ದೆ ನಾನು ವಾಶ್ ಮಾಡೋಕ್ಕೆ ಚೇರ್ ಹಾಕೊಂಡು ವಾಶ್ ಮಾಡ್ತಾ ಇದ್ದಾಳೆ ನೋಡಿ.
ಕಂದ, ಏನ್ ಮಾಡ್ತಾ ಇದೀಯಾ?
ನಾನೇನೋ ಅಲ್ಲಿ ರೋಸ್ಟ್ ಮಾಡ್ತಾ ಇದ್ದೆ, ಬಂದು ವಾಶ್ ಮಾಡ್ತಾ ಇದ್ದಾಳೆ, ಹೆಲ್ಪ್ ಮಾಡ್ತಾ ಇದ್ದಾಳೆ ನನ್ನ ಕಂದಮ್ಮ.
ಏ ನವನಿ, ಏನ್ ಮಾಡ್ತಾ ಇದ್ದೀರಾ ನೀವು?
ಫೈನಲಿ ದೊಡ್ಡಪತ್ರೆ ಚಟ್ನಿ ರೆಡಿ ಆಗಿದೆ. ಸೀರಿಯಸ್ಲಿ ಸಕ್ಕತ್ತಾಗಿದೆ. ಮನೆಯಲ್ಲಿ ಟ್ರೈ ಮಾಡಿ ಆದ್ಮೇಲೆ ಕಾಮೆಂಟ್ ಮಾಡಿ ಯಾರೆಲ್ಲ ಟ್ರೈ ಮಾಡಿದ್ರು ಅಂತ. ಲಾಸ್ಟಲ್ಲಿ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನನ್ನ ಮಗಳು ಆಟ ಆಡ್ತಾ ಆಟ ಆಡ್ತಾ ಸ್ಕಿಡ್ ಆಗಿ ತುಟಿ ಹೊಡ್ಕೊಂಡ್ಲು.
ಏನ
ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ, ಸ್ವಲ್ಪ ಪೇನ್ ಅಂತ ಹೇಳ್ತಾ ಇದ್ಲು.
ಹೊಡಿತಾ ಅದ ಬೈತಲ್ಲ, ಹೆಂಗ್ ಬಿದ್ದೆ
ಸಡನ್ ಆಗಿ ನೀರು ಕುಡಿಸ್ದೆ, ಹಾಗಾಗಿ ಆಟೋಮೆಟಿಕ್ ಆಗಿ ಅದು ಸ್ವಲ್ಪ ಕಡಿಮೆ ಆಯಿತು.
ಹೇಳ?
ನೋಡಿ, ಏನಾದ್ರು ಕೆಲಸ ಮಾಡಕ್ಕೆ ಕೊಟ್ಟರೆ ಹೀಗೇನೆ ಮಾಡ್ಕೊಳ್ಳೋದು, ಸಿಕ್ಕಾಪಟ್ಟೆ ಬೇಜಾರಾಯಿತು.
ಯಾರ ಮೇಲೆ ಒಂದು ಮಗನಿಗೆ ತುಟಿ ಹೊಡ್ಕೊಂಡಲ್ಲ ಹಾ ಮಾಡು.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.